ರವೀಂದ್ರ ಪ್ರಸಾದ್ ಪಮ್ಮಿಗಾಗಿ ಕಾರನ್ನು ತರುವನೇ? ತರುವುದಕ್ಕಾಗಿ ಯಾವ ಮಾರ್ಗವನ್ನು ಹುಡುಕುತ್ತಾನೆ ಎಂಬುದನ್ನು ಕೇಳಿ. ಮುಖ್ಯವಾಗಿ ನನಗೊಂದು ಕಾರು ಬೇಕಿತ್ತು. ಬಾಡಿಗೆ ಕಾರು ಬಳಸಲು ಸಾಧ್ಯವಿಲ್ಲ. ಎಲ್ಲಿಯದ್ದಾದರೂ ಕಾರು ಕದ್ದರೆ ಅದು ಕಂಪ್ಲೇಂಟ್ ಆಗುತ್ತದೆ. ಯಾವ ಕಾರಣಕ್ಕೂ ಸಿಕ್ಕಿಬೀಳಲು, ಸಿಕ್ಕಿಬಿದ್ದು ಜೈಲಿಗೆ ಹೋಗಲು ನಾನು ಸಿದ್ಧನಿರಲಿಲ್ಲ. ಸ್ವಂತ ಕಾರಿದ್ದವನ್ಯಾರಾದರನ್ನು ಈ ಕೆಲಸಕ್ಕೆ ಬಳಸಬೇಕೆಂದುಕೊಂಡೆ. ಅದಕ್ಕೂ ಮನಸ್ಸಿರಲಿಲ್ಲ. ಏನನ್ನು ಮಾಡಿದರೂ ಸ್ವಂತವಾಗಿ ಮಾಡಬೇಕು. ನಾನೇ ಸ್ವತಂತ್ರವಾಗಿ ಮಾಡಬೇಕು. ಒಬ್ಬನೇ ಮಾಡಬೇಕು. ಸರಿ, ಹಾಗಂತ ನಿರ್ಧರಿಸಿದ ಕೂಡಲೇ ನನ್ನ ಬದುಕಿನ ಮೊಟ್ಟ ಮೊದಲ ಪಾತಕಕ್ಕೆ ಅಣಿಯಾದೆ. ನೆನಪಿರಲಿ ರವಿ ಸರ್, ಆ ತನಕ ನಾನು ಒಂದೇ ಒಂದು ಚಿಕ್ಕ ಕ್ರೈಮೂ ಮಾಡಿರಲಿಲ್ಲ. ಚಿಕ್ಕ ಬದಲಾವಣೆಯೇನೆಂದರೆ ಆ ತನಕ ಕೇವಲ ಸಿಗರೇಟ್ ಸೇದುತ್ತಿದ್ದ ನಾನು ಕುಡಿಯುವುದನ್ನು ರೂಢಿ ಮಾಡಿಕೊಂಡೆ. ಮತ್ಯಾವುದಕ್ಕೂ ಅಲ್ಲ, ಕೇವಲ ಧೈರ್ಯಕ್ಕಾಗಿ. ಕಾರಿಗಾಗಿ ಕೊಲೆ ಮಾಡಬೇಕು ಮತ್ತು ಅದನ್ನು ಸಿಂಗಲ್ ಹ್ಯಾಂಡೆಡ್ ಆಗಿ ಒಬ್ಬನೇ ಮಾಡಬೇಕು ಎಂದು ನಿರ್ಧರಿಸಿದೆನಾದರೂ ಅದೇಕೋ ಇಬ್ಬರು ಗೆಳೆಯರನ್ನು ವಿವೇಚನೆಯಿಲ್ಲದೆ ನನ್ನ ಪ್ರಾಜೆಕ್ಟಿಗೆ ಸೇರಿಸಿಕೊಂಡುಬಿಟ್ಟೆ. ಆ ಇಬ್ಬರೂ ನನ್ನ ಕ್ಲೋಸ್ ಗೆಳೆಯರು, ಸುಬ್ರಮಣಿ ಮತ್ತು ವೆಂಕಟೇಶ್ ಅಂತ. ಜೀವನದಲ್ಲೊಂದೂ ಅಪರಾಧಗಳನ್ನು ಮಾಡಿದವರಲ್ಲ. ಕಳ್ಳ ಸಾಗಾಣಿಕೆಯಲ್ಲಿ ಹೇರಳವಾದ ಹಣ ಸಿಗುತ್ತೆ ಅಂದ ಕೂಡಲೇ ನನ್ನೊಂದಿಗೊಂದು ಕೊಲೆಯಲ್ಲಿ ಭಾಗವಹಿಸಲು ಸಿದ್ಧರಾಗಿ ಬಿಟ್ಟರು. ಮೂರೂ ಜನ ಸೆಪ್ಟೆಂಬರ್ 22, 1978ರಂದು ಬೆಳಿಗ್ಗೆ ಮೈಸೂರಿನಿಂದ ಮಂಡ್ಯಕ್ಕೆ ಹೋದೆವು. ಮಾಮೂಲಿ ಯಾತ್ರಿಕರಂತೆ ಬಸ್ಸಿನಿಂದಿಳಿದು ಮಂಡ್ಯದಲ್ಲೊಂದು ಟ್ಯಾಕ್ಸಿ ಮಾಡಿಕೊಂಡೆವು. ಆ ವಿಷಯದಲ್ಲಿ ನಾನು ಸೇಫ್ ಆಗಿದ್ದೆ. ಹಳದಿ ಬಣ್ಣದ ಟಾಪು, ಕಪ್ಪು ದೇಹದ ರೆಗ್ಯುಲರ್ ಟ್ಯಾಕ್ಸಿಯಾಗಿರಕೂಡದು. ವೈಟು ಬೋರ್ಡಿನ ಗಾಡಿಯೂ ಆಗಿರಕೂಡದು. ಮಾಮೂಲಿಯಾದ ಒಡೆಯರೇ ಓಡಿಸುವಂತಹ ಅಂಬಾಸಿಡರ್ ಕಾರಾಗಿರಬೇಕು. ಕಪ್ಪು ಬೋರ್ಡಿನದ್ದಾಗಿರಬೇಕು. ಆವತ್ತು ಮಂಡ್ಯದಲ್ಲಿ ನನಗೆ ದೊರೆತದ್ದು ಬೂದು ಬಣ್ಣದ ಅಂಬಾಸಿಡರ್ ಕಾರು. ಅದು ಕಪ್ಪು ಬೋರ್ಡಿನದ್ದಾಗಿತ್ತು. ಅದರ ಡ್ರೈವರ್ನೇ ತಮ್ಮಣ್ಣ. ಗಟ್ಟಿಮುಟ್ಟಾದ ಮಧ್ಯಮ ಅಳತೆಯ ಆಳು. ಮಂಡ್ಯದಿಂದ ಊಟಿಗೆ ಹೋಗಬೇಕು, ಹೋಗಿ ಬರಬೇಕು ಎಂದು ಮಾತನಾಡಿಕೊಂಡೆವು. ನಾನೇ ಹಣ ಕೊಟ್ಟು 20 ಲೀಟರ್ ಪೆಟ್ರೋಲು ಹಾಕಿಸಿದೆ. ಆಗೆಷ್ಟು? ಬರೀ ಲೀಟರಿಗೆ 3 ರೂಪಾಯಿ. ಮಂಡ್ಯದಿಂದ ಹೊರಟು ನೆಟ್ಟಗೆ ಮೈಸೂರಿಗೆ ಬಂದೆವು. ಮೊದಲೇ ನಿರ್ಧರಿಸಿದ ಪ್ರಕಾರ ಮೈಸೂರಿನ ಒತೆರಾ ಥಿಯೇಟರ್ನ ರಸ್ತೆಯಲ್ಲಿರುವ ಗ್ರೀಸ್ ಬಾರಿಗೆ ಹೋದೆವು. ತಮ್ಮಣ್ಣ ಕಾರನ್ನು ಹೊರಗೆ ನಿಲ್ಲಿಸಿಕೊಂಡು ತಾನೂ ಹೊರಗುಳಿದ. ಮಂಡ್ಯದಿಂದ ಮೈಸೂರಿನ ತನಕ ಕಾರಿನಲ್ಲಿ ಒಂದೇ ಒಂದು ಮಾತನ್ನೂ ಆಡದೆ ಕುಳಿತಿದ್ದ ಸುಬ್ರಮಣಿ ಮತ್ತು ವೆಂಕಟೇಶ್ ಬಾರಿನಲ್ಲಿ ಎರಡು ಗುಟುಕು ಗುಟುಕಿದ ತಕ್ಷಣ ಬಡಬಡಾಯಿಸಲು ಪ್ರಾರಂಭಿಸಿಬಿಟ್ಟರು. ಅವರಲ್ಲಿ ಕೊಲೆಗಡುಕರಿಗಿರಬೇಕಾದ ಧೈರ್ಯವೇ ಇರಲಿಲ್ಲ. ಒಂದೇ ಚಡಪಡಿಕೆ. ಯಾರೋ ಗೊತ್ತಿಲ್ಲದ ಕಣ್ಣೆದುರಿಗಿಲ್ಲದ ವ್ಯಕ್ತಿಯನ್ನು ಕೊಲೆ ಮಾಡಿಬಿಡೋಣವೆನ್ನುವುದು ಸುಮ್ಮನೆ ಮಾತನಾಡುವುದು ಬೇರೆ. ಕೊಲೆ ಮಾಡಬೇಕಾದ ವ್ಯಕ್ತಿ ಕಣ್ಣೆದುರಿಗೆ ಬಂದು ನಿಂತಾಗ ಕೊಲೆಯನ್ನು ಎಕ್ಸಿಕ್ಯೂಟ್ ಮಾಡುವುದೇ ಬೇರೆ. ಅವರಿಬ್ಬರೂ ಕಂಪಿಸತೊಡಗಿದರು. ಇಲ್ಲೇ ಸಿಗರೇಟು ತರುತ್ತೇನೆಂದು ಎದ್ದು ಹೋದ ಮಣಿ ಹಿಂತಿರುಗಲೇ ಇಲ್ಲ. ನಿಧಾನವಾಗಿ ವೆಂಕಟೇಶನೂ ಜಾರಿಕೊಂಡ. ಆದರೆ ನಾನು ನಿರ್ಧಾರ ಮಾಡಿಯಾಗಿತ್ತು. ಕೊಲೆ ಮಾಡಲೇಬೇಕು, ಕಾರು ಸಂಪಾದಿಸಲೇಬೇಕು, ಪರಿಣಾಮಗಳು ಏನೇ ಆಗಲಿ ಅಂತ ತೀರ್ಮಾನ ಮಾಡಿದ್ದೆ. ಅಕಸ್ಮಾತ್ ಈ ಕೊಲೆಯಾಗಿ ಹೋದಮೇಲೆ ನನ್ನೊಂದಿಗೆ ಸಂಚಿನಲ್ಲಿ ಪಾಲುಗೊಂಡಿದ್ದ ಸುಬ್ರಮಣಿ ಮತ್ತು ವೆಂಕಟೇಶ್ ಈ ವಿಷಯಗಳನ್ನು ಪೊಲೀಸರ ಮುಂದೆ ಎಲ್ಲಾದರೂ ಬಾಯಿ ಬಿಟ್ಟರೆ ಹೇಗೆ ಎಂಬ ವಿಚಾರ ಹಾದು ಹೋಯಿತಾದರೂ ಆಮೇಲೆ ನೋಡಿಕೊಳ್ಳೋಣ ಎಂದು ತಳ್ಳಿಹಾಕಿಬಿಟ್ಟೆ. ನನ್ನಲ್ಲಿ ಕೊಲೆಗಾರನಿಗಿರಬೇಕಾದ ವಿಲಕ್ಷಣ ಆತುರವಿತ್ತು. ಜೊತೆಗೆ ಕೊಲೆಗಾರನಿಗಿರಬೇಕಾದ ನಿರ್ದಯಿ ಎಚ್ಚರಿಕೆಯೂ ಇತ್ತು. ಕುಡಿತ ಮುಗಿಸಿದವನೇ ಬಾರ್ ಬಿಲ್ಲು ಸಲ್ಲಿಸಿ ನೆಟ್ಟಗೆ ಬಂದು ಕಾರಿನಲ್ಲಿ ಕುಳಿತೆ. ಹೆಚ್ಚೇನೂ ಕುಡಿದಿರಲಿಲ್ಲ. ಸೀದಾ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದೆ. ಮೊದಲ ಕೊಲೆ ಬೆಟ್ಟದ ಮೇಲೆ ಆಗಬೇಕೆಂದು ನಿರ್ಧರಿಸಿಯಾಗಿತ್ತು. ಆಗಿನ್ನೂ ಸಂಜೆ 4:30ರ ಹೊತ್ತು. ಜೇಬಿನಲ್ಲಿ ನಾನು ಖರೀದಿಸಿಟ್ಟುಕೊಂಡಿದ್ದ ಬಲವಾದ ಚೂರಿ ಇತ್ತು. ಅಂಥದ್ದೇ ಎರಡು ಚೂರಿಗಳನ್ನು ಗೆಳೆಯರಿಬ್ಬರಿಗೂ ಕೊಟ್ಟಿದ್ದೆ. ಬಡ್ಡಿಮಕ್ಳು ಅವುಗಳ ಸಮೇತ ಜಾರಿಕೊಂಡಿದ್ದರು. ರವೀಂದ್ರ ಪ್ರಸಾದ್ ತಮ್ಮಣ್ಣನ ಕೊಲೆಯನ್ನು ಯಾವ ರೀತಿ ಚಾಣಾಕ್ಷತನದಿಂದ ಮಾಡುತ್ತಾನೆ, ಅದು ಯಾವ ರೀತಿ ಪರಿಣಾಮಗಳನ್ನು ಬೀರುತ್ತದೆ ಎಂಬುದನ್ನು ಕೇಳಿ ಮುಂದಿನ ಎಪಿಸೋಡ್ನಲ್ಲಿ.